ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರಿಗೆ, ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರಿಗೆ, ಸಂವಿಧಾನ ಶಿಲ್ಪಿ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರಿಗೆ.
ಮೂರ್ತಪ್ಪ, ಸುರೇಶ್, ಸುರೇಶ್, ಮತ್ತೊಬ್ಬ ಸಂಘಟನೆ ಶ್ರೀನಿವಾಸ. ಸಂಘಟನಾ ಸಂಚಾಲಕರಾಗಿ.
ಜೈ ಭೀಮ್.
ಚಪ್ಪಾಳೆ ತಟ್ಟುವುದರ ಮೂಲಕ
ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರಿಗೆ, ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರಿಗೆ, ಕರ್ನಾಟಕ ದಲಿತ ಸಂಘರ್ಷ ಸಮಿತಿಗೆ.
ಇಲ್ಲ, ಅವ್ರು ಹಂಗೆ.
ಅಣ್ಣ, ಮುಂದೆ ನೋಡಿ ಈ ಕಡೆ. ಎರಡು ನಿಮಿಷ ಮಾತಾಡೋದಾದ್ರೆ ಮಾತಾಡ್ರಿ. ನೂತನವಾಗಿ ಆಯ್ಕೆಯಾದ ಪದಾಧಿಕಾರಿಗಳು ಒಂದು ನಿಮಿಷ, 2 ನಿಮಿಷ. ಕಾರ್ಯಕ್ರಮದ ಕೊನೆಗೆ ಏನಂದ್ರೆ, ಎಲ್ಲರೂ ಕೂಡ ಅಧಿಕಾರ ವಹಿಸ್ಕೊಂಡಾಗ ಒಂದು ಇದು ಮಾಡ್ತಾರೆ. ಭಾರತವನ್ನು ಸಾರ್ವಭೌಮ, ಸಮಾಜವಾದಿ, ಧರ್ಮ ನಿರಪೇಕ್ಷ, ಪ್ರಜಾಸತ್ತಾತ್ಮಕ ಗಣರಾಜ್ಯವನ್ನಾಗಿ ರೂಪಿಸುವುದಕ್ಕಾಗಿ ನ್ಯಾಯವನ್ನು, ವಿಚಾರ, ಅಭಿವ್ಯಕ್ತಿ, ನಂಬಿಕೆ ಮತ್ತು ಅವಕಾಶಗಳ ಸಮಾನತೆಯನ್ನು.
ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ಸುಮಾರು 80ರ ದಶಕದಿಂದ ಶ್ರೀನಿವಾಸಪುರದಲ್ಲಿ ಕೆಲಸ ಮಾಡ್ತಾ ಬರ್ತಾ ಇದೆ. ಅದ್ರ ಜೊತೆಯಲ್ಲಿ ನಮ್ಮ ಜೊತೆ ಕೆಲಸ ಮಾಡಿದಂತ ಅನೇಕ ಮಿತ್ರರನ್ನ ನಾವಿವತ್ತು ನೆನೆಸ್ಕೊಳ್ಬೇಕಾಗಿದೆ. ಆ ಕಾರಣಕ್ಕಾಗಿ ನಾನು ಮೊದಲಿಗೆ ಈ ತಾಲೂಕಿನಲ್ಲಿದ್ದಂತ ಗೌನ್ಪಲ್ಲಿ ಚಲಪತಿ ಅವರು ನಮ್ಮನ್ನ ಅಗಲಿದ್ದಾರೆ. ಗೌನ್ಪಲ್ಲಿ ಚಲಪತಿ ಆಗಿರ್ಬೋದು, ಕಾಡ್ನಳ್ಳಿ ನಾರಾಯಣಸ್ವಾಮಿ ಆಗಿರ್ಬೋದು, ಕರ್ನಲ್ ನಾರಾಯಣಸ್ವಾಮಿ ಆಗಿರ್ಬೋದು, ಎಚ್ಪಲ್ಲಿ ನಾರಾಯಣಸ್ವಾಮಿ ಆಗಿರ್ಬೋದು, ಸೋಗಲವಾರಪಲ್ಲಿ ಆಂಜನಪ್ಪ ಆಗಿರ್ಬೋದು, ಇವರೆಲ್ಲರೂ ಕೂಡ ನನ್ನ ಜೊತೆಯಲ್ಲಿ ಕೆಲಸ ಮಾಡಿರೋಂಥವ್ರು ಈ ತಾಲೂಕಲ್ಲಿ. ನಾನು ಜಿಲ್ಲಾ ಸಂಘಟನಾ ಸಂಚಾಲಕರಾಗಿದ್ದಾಗ, ಜಿಲ್ಲಾ ಸಂಚಾಲಕರಾಗಿದ್ದಾಗ ಇವರೆಲ್ಲರೂ ಕೂಡ ನನ್ನ ಸಹಕಾರ ಕೊಡೋದ್ರ ಮುಖಾಂತರ ಇಲ್ಲಿ ಹೆಚ್ಚಿಗೆ ಕೆಲಸ ಮಾಡಿ ಇವತ್ತು ಅವರು ನಮ್ಮನ್ನು ಅಗಲಿದ್ದಾರೆ. ಆದ್ರೂ ಕೂಡ ನಾವು ಅವರು ನಮ್ಮಿಂದ ಅಗಲಿರ್ಬೋದು, ಆದ್ರೆ ಅವರು ನಮ್ಮಿಂದ ಬಿಟ್ಟೋಗಿಲ್ಲ, ಅವರ ಸ್ಫೂರ್ತಿ ನಮ್ಮಲ್ಲಿದೆ ಅಂತಕ್ಕಂಥ ಮಾತನ್ನ ಈ ಸಂದರ್ಭದಲ್ಲಿ ಹೇಳೋದ್ರ ಮುಖಾಂತರ ಇವತ್ತು ಏನು ಹೊಸ ಪದಾಧಿಕಾರಿಗಳು ನೀವು ಇಲ್ಲಿ ಆಯ್ಕೆ ಆಗಿದ್ದೀರಿ, ಈ ಕಾರ್ಯಕ್ರಮವನ್ನ ತುಂಬಾ ಅಚ್ಚುಕಟ್ಟಾಗಿ ತುಂಬಾ ಹುಮ್ಮಸ್ಸಿನಿಂದ ನಮ್ಮ ಗುರುಮೂರ್ತಿಯವರು ಆಯೋಜನೆ ಮಾಡಿ ಇಲ್ಲಿ ಒಂದು ಶಾಖೆಯನ್ನ ರಚನೆ ಮಾಡಿರೋದನ್ನ ನಾನು ಮೊದಲಿಗೆ ಗುರುಮೂರ್ತಿಯವರನ್ನ ನಾನು ಅಭಿನಂದಿಸ್ತಾ ಇದ್ದೀನಿ. ಹಾಗಾಗಿ ಇವತ್ತೇನು ಇಲ್ಲಿ ಪದಾಧಿಕಾರಿಗಳ ಆಯ್ಕೆ ಆಗಿದೆ ಅಂತಂದ್ರೆ, ನೀವು ಕೂಡ ನಮ್ಮ ಕರ್ನಲ್ ನಾರಾಯಣಸ್ವಾಮಿ ಆಗಿರ್ಬೋದು, ಎಚ್ಎನ್ಪಲ್ಲಿ ನಾರಾಯಣಸ್ವಾಮಿ ಆಗ್ಬೋದು, ಕಾಂಡ್ಲಳ್ಳಿ ನಾರಾಯಣಸ್ವಾಮಿ ಆಗ್ಬೋದು, ಸೋಗಲ್ಪುರ ಆಂಜನಪ್ಪ ಆಗಿರ್ಬೋದು, ಚಲಪತಿ ಆಗಿರ್ಬೋದು, ಇವರೆಲ್ಲರ ಮನಸ್ಸಲ್ಲಿ ಇಟ್ಕೊಂಡು ಅವ್ರು ಏನಿಲ್ಲಿ ಕೆಲಸ ಕಾರ್ಯಗಳು ಮಾಡ್ತಾ ಇದ್ರು, ಎಷ್ಟು ಹುಮ್ಮಸ್ಸಿನಿಂದ ಇಲ್ಲಿ ಸಂಘಟನೆ ಕಟ್ಟಿದ್ರು ಅಂತಕ್ಕಂಥ ತಾವು ಎಲ್ಲರೂ ಕೂಡ ಮನದಟ್ಟು ಮಾಡಿ ನೀವಿಲ್ಲಿ ಸಂಘಟನೆ ಕಟ್ಟಬೇಕಾಗಿದೆ. ಮೊದಲಿಗೆ ನಾವು ಈ ಸಂಘಟನೆ ಇದು ಒಂದು ಚಪಲ ಕಟ್ಟಿರುವಂತಹ ಸಂಘಟನೆ ಅಲ್ಲ ಅಂತಕ್ಕಂಥ ಮಾತನ್ನ ಈ ಸಂದರ್ಭದಲ್ಲಿ ಹೇಳೋದಕ್ಕೆ ಇಷ್ಟಪಡ್ತಾರೆ. ಯಾಕಂದ್ರೆ ಈ ಸಂಘಟನೆಗೆ ಒಂದು ನಿರ್ದಿಷ್ಟವಾದಂತಹ ಒಂದು ಗುರಿ ಇತ್ತು. ಆ ಗುರಿ ಇಟ್ಕೊಂಡು ನಾವು ದಲಿತ ಸಂಘರ್ಷ ಸಮಿತಿ ಆಗ 70ರ ದಶಕದಲ್ಲಿ ತುಲ್ಸನ್ಗೆ ಬಿ ಕೃಷ್ಣಪ್ಪನವರು ಕಟ್ಟಿರುವಂತಹ ಮೊದಲಿನ ಸಂಘಟನೆ. ಆ ಸಂಘಟನೆ ಇವತ್ತು ದಿನಗಳು ಕಳೀತಾ 50 ವರ್ಷಗಳಾಗಿದೆ. ಸಂಘಟನೆ ಹುಟ್ಟಿ 50 ವರ್ಷಗಳಾಗಿದೆ. 50 ವರ್ಷಗಳಾದ್ರೂ ಕೂಡ ಇನ್ನೂ ನಾವು ಒಂದು ತಾತ್ವಿಕವಾಗಿ ಒಂದು ಸಿದ್ಧಾಂತಗಳಲ್ಲಿ ಎಲ್ಲೂ ಕೂಡ ನಾವು ಒಂದು ಒಂದಾಗಿ ಬಾಳೋದಕ್ಕೆ ನಮ್ಮ ಕೈಲಿ ಆಗ್ತಾ ಇಲ್ಲ. ಆ ಕಾರಣಕ್ಕಾಗಿ ಇವತ್ತು ನಾವು ಏನು 1999ರಲ್ಲಿ ಯಡಿಯೂರಪ್ಪನವರು ಕರ್ನಾಟಕದಲ್ಲಿ ಒಲೆಯನ್ನ ಮಾದಿಗನ್ನ ಎರಡು ಭಾಗಗಳಾಗಿ ಮಾಡ್ಬೇಕಂತ ಹೊರಟಂತ ಯಡಿಯೂರಪ್ಪನವರಿಗೆ ನಾವು ಒಂದು ಸರಿಯಾದಂತ ಉತ್ತರ ಕೊಡ್ಬೇಕು ಅಂತೇಳಿ ಆಗ ಇದ್ದಂತ ನಮ್ಮ ಚಿತ್ರದುರ್ಗದ ಜಯಣ್ಣ, ಚಿಂತಾಮಣಿ ಶಿವಣ್ಣ, ಮತ್ತೆ ಇವರು ಶ್ರೀಧರ್ ಕಲ್ವೀರು, ಇವರೆಲ್ಲರೂ ಸಹ ಸಮ್ಮುಖದಲ್ಲಿ ರಾಜ್ಯ ಸಮಿತಿ ಒಂದು ತೀರ್ಮಾನ ಮಾಡಿ, ಆ ತೀರ್ಮಾನದಂತೆ 1999ರಲ್ಲಿ ಬೆಂಗಳೂರಿನ ಕಾವೇರಿ ಭವನ KIB auditorium ಅಲ್ಲಿ ಒಂದು ಸೆಮಿನಾರ್ ಮಾಡಿದ್ವಿ. ಯಾಕೆ ಆ ಸೆಮಿನಾರ್ ಮಾಡಿದ್ವಿ ಅಂತಂದ್ರೆ, ಆಗಿನ ಸಂದರ್ಭದ ಆಂಧ್ರದಲ್ಲಿ ಒಲೆರು ಮಾದಿಗರು ಹೊಡೆದಾಟ ಮಾಡೋದ್ರ ಮುಖಾಂತರ ನಾವು ಜಾಸ್ತಿ ಇದ್ರಿ, ನಾವು ಜಾಸ್ತಿ ಇದ್ರಿ, ನಾವು ಮೇಲು ನಾವು ಕೀಳು ಅನ್ನೋ ಭಾವನೆಗಳು ಇಟ್ಕೊಂಡು ಬೀದಿ ಕಾಳಗಳು ನಡೀತಾ ಇತ್ತು. ಅಂತ ಬೀದಿ ಕಾಳಗಳು ಕರ್ನಾಟಕದಲ್ಲಿ ನಡೀಬಾರ್ದು. ನಾವು ಪ್ರೊಫೆಸರ್ ಬಿ ಕೃಷ್ಣಪ್ಪನವರ ತತ್ವಗಳಲ್ಲೇ ನಾವು ಬೆಳೆದಿದ್ದೀವಿ. ಅಂಬೇಡ್ಕರ್ ಅವರ ತತ್ವ ಸಿದ್ಧಾಂತಗಳು ನಾವು ಎಲ್ಲರೂ ಕೂಡ ಬದ್ಧರಾಗಿದ್ದೀವಿ. ಆ ಕಾರಣಕ್ಕಾಗಿ ನಾವೆಲ್ಲರೂ ಕೂಡ ಅಣ್ಣ ತಮ್ಮಂದ್ರು. ಇಲ್ಲಿ ಎಲ್ಲಾ ಡಿಪ್ರೆಷನ್ ಕ್ಲಾಸ್ಗಳು ಕೂಡ ಒಂದಾಗಬೇಕು. ಇಲ್ಲಿರ್ತಕ್ಕಂಥ ಒಲೆಯರು, ಮಾದಿಗರು, ಎಲ್ಲಾ ಜಾತಿಗಳು ಕೂಡ, ಇವತ್ತು ಮುಸ್ಲಿಮ್ಸ್ ಆಗಿರ್ಬೋದು, ಕ್ರಿಶ್ಚಿಯನ್ ಆಗಿರ್ಬೋದು, ಕುರುಬರಾಗ್ಬೋದು, ಕುಂಬಾರರಾಗ್ಬೋದು, ಒಕ್ಕಲಿಗರಾಗ್ಬೋದು, ಬ್ರಾಹ್ಮಣರು ಕೂಡ. ನಾವು ಬ್ರಾಹ್ಮಣರನ್ನ ನಾವು ಮೇಲ್ಜಾತಿಯವರು ಅಂತ ಹೇಳ್ತೇವೆ. ನಮಗಿಂತ ಅವರು ಸಾಮಾಜಿಕವಾಗಿ ಮೇಲ್ಜಾತಿ ಆಗಿರ್ಬೋದು, ಆರ್ಥಿಕ ಮತ್ತು ಇದು ರಾಜಕಾರಣಗಳಲ್ಲಿ ಅವರು ಕೀಳಾಗಿದ್ದಾರೆ.